Hi friends, ಎಲ್ಲರೂ ನಮಸ್ಕಾರ. ಹ್ಞೂ ಇವತ್ತು Day four wife warm up start ಮಾಡಿದ್ದಾಳೆ. ವಿಡಿಯೋಸ್ ಅಪ್ಡೇಟ್ ಮಾಡ್ತೀನಿ. ಪಚಿ ಹಾಗೆ ಮರಿ. ಓಕೆಮ್ಮ, ಮಾಡಿ ವಾರ್ಮ್ ಅಪ್ ಮಾಡು. ಎಸ್, ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಮಾಡ್ತೀನಿ. ವಾರ್ಮ್ ಅಪ್ ಮಾಡು ನೀನು. ಎಷ್ಟು ಮಾಡಿದೆಮ್ಮ ಹೇಳು, ಎಷ್ಟು ಮಾಡಿದೆ?
ಟ್ವೆಂಟಿ.
ಹಾಂ, ಶಾಬಾಸ್, ಸುಳ್ಳು ಹೇಳ್ತಿದ್ಯಾ? ಹ್ಞೂ, ಸ್ಟಾರ್ಟ್ ಮಾಡು.
ಮತ್ತೆ ಅಷ್ಟು ಹೊಟ್ಟೆ ಬೇನಾಗ್ಯದಮ್ಮ.
ಮತ್ತು ಬೆಳಗ್ಗೆ ಎದ್ದೇಳಕ್ಕೆ ಯಾಕೆ ನೀನು ಎದ್ದೇಳಲ್ಲ? ನಾನು ನಾಳೆ ಬರ್ತೀನಿ ಅಂತೀಯಾ?
ಹ್ಮ್.
ಎದಕ್ಕೆ ನಿದ್ದೆ ಬಂದಿತ್ತಾ?
ಅಲ್ಲ.
ಹಾಂ, ಯಾಕೆ ಬರಲ್ಲ ಅಂದೆ? ನೋಡಿ ಫ್ರೆಂಡ್ಸ್, ಇವಳು ಬೆಳಗ್ಗೆ ಎದ್ದೇಳಂದರೆ ಹ್ಞೂ ಇವತ್ತು ಬರಲ್ಲ ನಾನು, ಮಲ್ಕೊತೀನಿ, ನಾಳೆ ಬರ್ತೀನಿ ಅಂತವಳೆ.
ಬರ್ತೀನಿ.
ಎಲ್ರಿಗೂ ಅಷ್ಟೇ ನೋಡಿ, ಅದು ಬೆಳಗ್ಗೆ ಎದ್ದೇಳೋಕ್ಕೆ ಒಂದು ದೊಡ್ಡ ಚಾಲೆಂಜು. ಅದು ಸ್ಪೆಷಲ್ ಬೆಳಗ್ಗೆ ಎದ್ದೇಳೋದು ಇರುತ್ತಲ್ವಾ, ತುಂಬ ಕಷ್ಟ. ಅದನ್ನೆಲ್ಲ ಹೊಡೆದು ಎಬ್ಬಿಸಿ ಬರೋದೇ ದೊಡ್ಡ ಚಾಲೆಂಜ್ ನೋಡಿ. ಅದಕ್ಕೆ ಬೆಳಗ್ಗೆ ಏನೇ ಆಗಲಿ ಬೆಡ್ಡಿಂದ ಟಕ್ ಅಂತ ಎದ್ಬಿಟ್ಟು ಕೂತ್ಕೊಂಡ್ಬಿಡ್ಬೇಕು. ಎದ್ಬಿಟ್ರೆ ಆಮೇಲೆ ಎಲ್ಲ ಈಸಿ. ಓಕೆನಾ? ನಾಳೆಯಿಂದ ಹಂಗೆಲ್ಲ ಅನ್ಬಾರ್ದು. ಹ್ಞೂ,
ನಾಳೆಯಿಂದ ನಾಳೆ ಬರ್ತೀನಂತೆ.
ನಾಳೆಯಿಂದ ನಾಳೆ ಬರ್ತೀಯ. ಸ್ಕ್ವಾಟ್ ಮಾಡು, ಬೇಗ ಬೇಗ ಮಾಡು.
ಹ್ಮ್.
ಹಾಂ, ಅಲ್ಲೇ ನೋಡ್ತೀಯಾ? ಅದ್ರ ನಾಯಿ ಕರ್ತೀಯಾ? ಮಾಡಿಸ್ತೀಯ exercise? ಕಾಲು ಟೋ ಕರೆಕ್ಟಾಗಿ ಇಟ್ಕೋಬೇಕು. ಗುಡ್. ನಿಧಾನ, breathing down, breathe out up. ಮತ್ತು ಮೇಲೆ ಬಂದು ಸ್ಟ್ರೈಟಾಗಿ ನಿಂತ್ಕೋಬೇಕು. ಗುಡ್. ಮಾಡಿ ಮಾಡಿ, ಗುಡ್. ಹಾಕೋಬೇಕು, ಇಟ್ಕೋ. ಎಲ್ಬೋ ಪ್ಲ್ಯಾಂಕ್ ಪೊಸಿಷನ್ ತಗೋ. ಗುಡ್. ಹಾಂ, ಹಿಪ್ ಡೌನ್ ಮಾಡಮ್ಮ, ಹಿಪ್ ಡೌನ್ ಮಾಡು. ಗುಡ್. ಕಾಲು ರೈಟ್ ಲೆಗ್ ಒಳಗ್ತವೆ. ಒನ್, ಒಂದೇ ಫಸ್ಟು. ಅಲ್ಲಿ ಚಿಕ್ಕ ತಗೋ ಫಸ್ಟ್ ನೀನು. ಗುಡ್. ನೀನು ಚಿಕ್ಕ ಹುಡುಗಿ ತಾನೇ ನೀನು. ಒನ್, ಗುಡ್. ಕೂತ್ಕೊ ಹಂಗೆ. ಹಾಂ, ಹಂಗೆ ನೋಡಮ್ಮ, ಸೂಪರ್. ತ್ರೀ ಮಾಡು. ತ್ರೀ, ಹಾಂ, ಗೆ ಸ್ಪೀಡ್ ಮಾಡು ಹಂಗೆ. ಫೋರ್, ಗುಡ್ ಮಾ. Five, good. Six, seven, eight, nine, ten. Super. Last five ಮಾಡು. Last four, last three, last two, last one. Good, super. ಖುಷಿ. ಇದರಿಂದ ಒಂದು ಫೈವ್ ಕೌಂಟ್ ಟ್ರೈ ಮಾಡ್ತೀಯಾ? ನೋಡೋಣ, ಮಾಡು.
ಖುಷಿ ಸ್ಟ್ರಾಂಗ್ ಇದ್ದೀನಿ ನೀನು, ಮಾಡಮ್ಮ. ಗುಡ್, ಒಯ್ ಸೂಪರ್ ಖುಷಿ. ಟೂ, ಹಾಂ ಹಂಗೆ. ತ್ರೀ, ಗುಡ್. ಫೋರ್, ಸೂಪರ್ ಅಮ್ಮ. ಫೈವ್, ಗುಡ್. ಸಿಕ್ಸ್, ಸೂಪರ್ ಖುಷಿ. Seven, eight, nine, ten. Good ಖುಷಿ ಬಿಡಮ್ಮ. ಹೌದು ಟೊಮೆ ಖುಷಿ ಚಂದ ಮಾಡಿದ್ವಿ, ಸುಸ್ತಾಗ್ಬಿಡ್ತೀನಿ ನೋಡು ಮಾಮಗೆ. ಈ ಕಡೆ ತಿರ್ಕ ನೋಡಿ, ನಿನಗೆ ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕಾದ್ರೆ ಅಷ್ಟು ಕಷ್ಟಪಡಲ್ಲ ನೀನು. ಯಾವಾಗ ನೀನು ಸ್ಪೀಡ್ ಆಗುತ್ತೆ ನೋಡು, ಅಂದರೆ ಸ್ಟ್ಯಾಮಿನಾ ನಿನಗೆ ಇನ್ನೂ ಬಿಲ್ಡ್ ಆಗ್ಬೇಕು ಬಂಗಾರ ಖುಷಿ ನೀನು. ನೋಡಿ ಸ್ಟ್ಯಾಮಿನಾ ಇನ್ನೂ ಕಮ್ಮಿ ನೋಡಿ, ಸ್ವಲ್ಪ ಬಿಲ್ಡ್ ಆಗಬೇಕು. ಈ ಥರ ಕಾರ್ಡಿಯೋ ಏನಾದರೂ ಮಾಡೋ ಕೇಳಿದ್ರೆ ಕಷ್ಟ ಆಗ್ಬಿಡುತ್ತೆ. ಮಾಡಬೇಕು, ಓಕೆ, ನಿಧಾನ ಇಂಪ್ರೂವ್ ಆಗುತ್ತೆ. ಹುಷಾರ್. ಹ್ಞೂ ಬ್ರೀತ್ ಮಾಡು, ರಿಲ್ಯಾಕ್ಸ್. ಹ್ಞೂ ಕಾಲು ಕರೆಕ್ಟಾಗಿ ಇಟ್ಕೊಮ್ಮ, ಟೋ ಇನ್ಸೈಡ್ ತಗೋ, ಸ್ವಲ್ಪನೇ ಮಾಡು, ಟೆನ್ನೇ ಲೈಟಾಗಿ ಸ್ಕ್ವಾ. ಹಾಂ ಗುಡ್, ಹಾಂ ಗುಡ್. ಎರಡೂ ಕಡೆ ಆಲ್ಟ್ರೇಟೇ ಮಾಡು, ಮತ್ತು ಆ ಕಡೆ ಒಂದು ಮಾಡು. ನೋ ನೋ ನೋ, ಎದುರ್ತಲ್ಲ, ಒಂದು ಈ ಕಡೆ ಒಂದು ಈ ಕಡೆ ಮಾಡು ಮಾಡು. ಹ್ಞೂ ಹಾಂ ಒನ್, ಕೂತ ಕಾಲು ಕರೆಕ್ಟಾಗಿರಬೇಕು. ಟೂ, ಬ್ರೀತ್ ನಾರ್ಮಲ್, ಕೈ ಹಿಂಗೆ ಅಗಲ ತಗೋ ಹಿಂಗೆ. ಹ್ಞೂ ಹ್ಞೂ ತ್ರೀ, ಗುಡ್, ಕೀಪ್ ಗೋಯಿಂಗ್. ಹ್ಞೂ ಫೋರ್, ಗುಡ್. ಹ್ಞೂ ಮಾಡು. ಫೋರ್, ಫೈವ್, ಹಂಗೆ ಜರ್ಕ್ ಹೊಡಿಬಾರ್ದು ಅಂತೀನಿ ಅವಾಗ ಮಾಡು. ಫೈವ್, ಕೀಪ್ ಗೋಯಿಂಗ್ ಮಾಡಮ್ಮ. ಲಾಸ್ಟ್ ಫೈವ್ ಮಾಡು ಸಾಕು. ಲಾಸ್ಟ್ ಫೋರ್, ಹಾಂ ಲಾಸ್ಟ್ ಫೋರ್, ಲಾಸ್ಟ್ ತ್ರೀ. ಜರ್ಕ್ ಹೊಡಿಬಾರ್ದು, ನಿಧಾನ ಹೋಗ್ಬೇಕು. ತ್ರೀ, ಹಾಂ ಅಷ್ಟೇ ಸಾಕು. ಸೊ ಕಂಟ್ರೋಲ್ ಮಾಡ್ಬೇಕು ನೀನು, ಅಲ್ಲಿ ಗ್ರಾವಿಟಿ ಹೋಗ್ತಿದ್ದಂಗೆ ಸ್ಲೋ ಆಗಿ. ಹಾಂ ಅಷ್ಟೇ. ಮತ್ತೆ ನೋಡು, ಲಾಸ್ಟು, ಲಾಸ್ಟ್ ಒನ್. ಹ್ಞೂ ಗುಡ್. ಹ್ಞೂ ಹ್ಞೂ ಅಪ್ಪು ಆಯಿತು, ಬ್ರೇಕ್ ಕೊಡು. ಆಯ್ತು. ಹ್ಞೂ ಈ ಕಡೆ ತಿರ್ಕ. ಇದು ಇದು ಮಾಡು. ಹ್ಞೂ one, two, three, four, five, good. Six, seven, eight, nine, ten. Last five ಆಗುತ್ತಾ? ಓಕೆ, ಫೈವ್ ಮಾಡ್ತೀಯಾ? ಗುಡ್, ಮಾಡಮ್ಮ. Four, last three, last two, last one. Yes. ಆದರೆ ನೀನು ಚೂರು ಒಳಗೆ ಬರ್ಬೇಕು, ಎಲ್ಬೋ ನೀ ಟಚ್. ಎಸ್, ಟ್ರೈ ಮಾಡು, ಮಾಡು, ಈ ಕಡೆ ಮಾಡು, ಮಾಡು. ಗುಡ್. ಬ್ಯಾಲೆನ್ಸ್ ಮಾಡು. ಒನ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊ. ತ್ರೀ, ಫುಲ್ ಸ್ಟ್ರೆಚ್ ಮಾಡು ಕೈ. ಫೋರ್, ಫಿಂಗರ್ಸ್ ಫ್ರೀ ಬಿಡಿ ಹಿಂಗೆ. ಫೈವ್, ಕೈ ಹಿಂಗೆ ಫ್ರೀ ಬಿಡು. ಸಿಕ್ಸ್, ಅಮ್ಮ ಮಾಡು. ಸಿಕ್ಸ್, ಕಂಟಿನ್ಯೂ, ಹಿಂಗೆ ಮಾಡಬೇಕು, ಕಂಟಿನ್ಯೂ.
Seven, good. Eight, nine, ten, last five, four, last three, last two, last one, good. Relax. Core ಮೇಲೆ ಕಾನ್ಸಂಟ್ರೇಟ್ ಮಾಡು. Breathe normal. One, two, three, four, five, six, seven, eight, nine, ten. Last five ಆಗುತ್ತೆ. Four, good. Last three, last two, yes, relax. ಓಕೆನಮ್ಮ? ಹ್ಞೂ, ಅದರಲ್ಲೇ ಒಂದು ಲೆಗ್ ಸ್ಟ್ರೆಚ್ ಮಾಡ್ತೆ ಮಾಡು, ಹಂಗೆ ಇಟ್ಕೋ, ಬಟ್ ಟೆನ್ ಸೆಕೆಂಡ್ ಮಾಡು. ರೈಟ್ ನೀ ಫುಲ್ ಸ್ಟ್ರೆಚ್ ಮಾಡು. Good. Nine, eight, seven, six, five, stretch ಮಾಡು. Four, three, two, one, good. ಹ್ಞೂ, ಸಾಕಮ್ಮ, ಅಷ್ಟೇ. ಓಕೆ, ಫೈನ್ ಆಗುತ್ತೆ, ನಿಧಾನ ಸ್ಟ್ರೆಂತ್. ಆ ಕಡೆ ಇವಾಗ ರೈಟ್ ಲೆಗ್ ಫೋಲ್ಡ್ ಮಾಡು, ಲೆಫ್ಟ್ ಲೆಗ್ ಫುಲ್ ಸ್ಟ್ರೆಚ್ ಮಾಡು, ನೀ ಸ್ಟ್ರೈಟಾಗಿ. ಗುಡ್ ಮಾಡು. Good. Nine, eight, seven, six, five, four, three, two, one, good. ನಿಧಾನ ಆಗುತ್ತಮ್ಮ ಕೋರ್ ಸ್ಟ್ರೆಂತು, ಆರಾಮಾಗಿ ಮಾಡು. ಓಕೆ ಕಮ್ಮ? ಹ್ಞೂ, ಗುಡ್. ಇದೆ ಸೇಮ್ ರಿಪೀಟ್ ಮಾಡೋಣ. ಗುಡ್. ಇದೆಯಾ?
ಐದು ಗಂಟೆ.
ಐದು ಗಂಟೆಗೆ ಬಂದಿದ್ಯಾ? ಸ್ವಲ್ಪ ಚೆನ್ನಾಗಿ ಹೊಡಿತೀನಿ ನೋಡು. ಆಗ ರೈಟ್ ಟರ್ನ್ ಆಗಿ ಎದ್ದೇಳ್ಬೇಕಂತ ಹೇಳಿಲ್ವಾ? ರೈಟ್ ಟರ್ನ್ I ಇಲ್ಲಿ ಫಸ್ಟ್ ಮಲ್ಕೋ ಹೇಳ್ತೀನಿ ಅಮ್ಮ, ಮಲ್ಕೋ ನೀನು. ಇರು ಫಸ್ಟು, ಫಸ್ಟ್ ಇರು ಹೇಳ್ತೀನಿ, ಫುಲ್ ಮಲ್ಕೋ, ಎರಡು ಕಾಲು ಸ್ಟ್ರೆಚ್ ಮಾಡು. ಗುಡ್. ಈಗ ರೈಟ್ ಹ್ಯಾಂಡ್ ಹಿಂದೆ ತಗೋ, ರೈಟ್ ಹ್ಯಾಂಡ್ ಹಿಂದೆ ತಗೊಂಡು ಹಾಂ ರೈಟ್ ಟರ್ನ್ ಆಗು, ರೈಟ್ ಕ್ಲೈ ಹ್ಯಾಂಡ್, ಹಾಂ ರೈಟ್ ರೈಟ್ ಟರ್ನ್ ಆಗು. ಹಾಂ, ಎರಡು ಕಾಲು ಸಪೋರ್ಟ್ ತೊಗೊಂಡು ಹಂಗೆ ಎದ್ದೇಳ್ಬೇಕು. ಗುಡ್, ಎದ್ದೇಳು. ಯಾಕೆ ಎದ್ದೇಳ್ಬೇಕು ಹೇಳು?
ಏನಕ್ಕೆ ಎದ್ದೇಳ್ಬೇಕು?
ಯಾಕಂದರೆ eight to nine hours stiff ಆಗಿರುತ್ತೆ ಬ್ಯಾಕು. ಯಾವಾಗಲೂ ಬ್ಯಾಕ್ ಹಿಂಗೆ ಎದ್ದಾಗಿದೆಯಲ್ವಾ, ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀನು ರೈಟ್ ಟರ್ನ್ ಆಗಿ ಎದ್ದೇಳ್ಬೇಕು. ಓಕೆನಾ?
Okay boss, okay boss.
ಯಾವಾಗ ಹಂಗೆ ಕಲಿಬೇಕು ನೀನು. ಹ್ಞೂ ಹ್ಞೂ ಓಕೆ ಬಾಸ್. ಏನು ಡವ್ ಮಾಡ್ತಾಳೆ ಡಮ್ಮಿ. ಈ ಕಡೆ ಹಾಕು, ಈ ಕಡೆ ಹಾಕ್ಬೇಕು, ಈ ಕಡೆ ಹಾಕು, ಉದ್ದದಕ್ಕೆ ಹಿಂಗೆ ಹಾಕು. ಹ್ಞೂ ಈ ಕಡೆ ಉದ್ದದಕ್ಕೆ, ಈ ಕಡೆ, ಹಾಂ ಈ ಕಡೆ ಹಾಕು, ಹಿಂಗೆ ಉದ್ದದಕ್ಕೆ ಈ ಕಡೆ ನನ್ನ ಕಡೆ ಹಾಕು. ಹಾಂ ಬಿಡು, ಸೈಡಿಗೆ ಹಾಕು, ಹಿಂಗೆ ಸೈಡಲ್ಲಿ ಕರೆಕ್ಟಾಗಿ ಯೂಸ್ ಮಾಡಿದ್ದು ಈ ಕಡೆ ಹಾಕ್ಬೇಕು, ಗೊತ್ತಾಗಲ್ವಾ? ನೆಕ್ಸ್ಟ್ ಟೈಮ್ ಒರೆಸ್ಬಿಟ್ಟಿಡು. ಅವತ್ತು ಹೇಳಿಲ್ವ ನಾನು ನಿನಗೆ? ಹಾಂ ಒರ್ಸು, ತಗೋಲ್. ಆ ಡೆಟಾಲ್ ಎಲ್ಲಿದೆ? ಆ ಡೆಟಾಲ್ ಇದೆ, ತಗೊಂಬ. ಈಗಲೂ ನೀನು ಯೂಸ್ ಮಾಡಿದ್ದು ನೀನು ಒರೆಸ್ಬಿಟ್ರೆ ಬೆಸ್ಟ್ ತಾನೇ? ಹಾಂ ಹ್ಞೂ ಒರ್ಸ್ಕೋಬೇಕು ನೋಡು, ಒರ್ಸು. ಗುಡ್ ಗರ್ಲ್, ಬಿಡು ಸಾಕು, ಒರ್ಸು, ಅಲ್ಲಿ ಇಡಬೇಕು. ಹ್ಞೂ ಸೂಪರ್, ಗುಡ್, thank you. ಓಕೆಮ್ಮ ಖುಷಿ, ಇಲ್ಲಿ ಬೇಗ.
ಲಾಸ್ಟ್ ಫೈವ್ ಮಾಡಿ ಬೇಗ. ಇಲ್ಲಿ ಬಾಯಿಲಿ. ಆಯ್ತು, ಡೌ ಮಾಡ್ತಿದ್ಯಾ? ಬಾಯಿಲಿ. ಏಯ್, ಏನು ಚತ್ತೋತಿದ್ಯ? ಬಾಯಿಲಿ ಬೇಗ ಎದ್ದೇಳು. ಲಾಸ್ಟ್ ಫೈವ್ ಮಾಡಿ ಸಾಕು. ಅಮ್ಮ, ಅವನೇನು ಫೈವ್ ಫೈವ್ ಮಾಡೋಕ್ಕಾಗಲ್ವಾ? ಮಾಡ ಏನೋ ಫೈವ್ ಮಾಡು, ಲಾಸ್ಟ್ ಫೈವ್ ಮಾಡು. ಹ್ಞೂ, ಮಾಡು ಲಾಸ್ಟ್ ಫೈವ್. ಹಾಂ, ಲಾಸ್ಟ್ ಫೋರ್. ಹಾಯ್, ಕರ್ ಕೊಡಿಬಾರ್ದು ಅಂತ ಹೇಳ್ತಿಲ್ವಾ? ನಿಧಾನ ಕಂಟ್ರೋಲ್ ಮಾಡು, ನಿಧಾನ ಅಷ್ಟೇ. ಗುಡ್. ಹ್ಞೂ, ಲಾಸ್ಟ್ ತ್ರೀ ಮಾಡು. ಹ್ಞೂ, ಲಾಸ್ಟ್ ಟು. ಹ್ಞೂ, ಲಾಸ್ಟ್ ಒನ್. ಹ್ಞೂ, ಗುಡ್. ಟೋಮಿ ಮಾಡೋಕ್ಕೆ ಬರಲ್ವಾ?
ಅಪ್ಪ.
ಹಾಂ ಅಪ್ಪ, ಮಲ್ಕೋ, ಲೇಟ್ ಅನ್ ಬ್ಯಾಕ್. ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಬಾ. ಒಂದು ತರ್ಟಿ ಸೆಕೆಂಡ್ ಇರು, ಕೂತ್ಕೋ.
ಆಗಲ್ಲ.
ಮತ್ತೆ ಮಾಡ್ತೀ ತಾನೆ? ಹಾಂ, ಏನಾಗ್ತಿದೆ?
ಹ್ಮ್. ಹಾಂ.
ಏನಾಗ್ತಾ ಇದೆ?
ಅಪ್ಪ, ಸಾಕಾಯ್ತು.
ಹಾಂ, ಸಾಕಾಯ್ತಾ?
ಮಾಡ್ತೀನಿ ಅಂದ್ರೆ.
ಹ್ಞೂ, ಬಿಡಬಾರ್ದು, ಹಂಗೆ ಇರಬೇಕು ಪಾಸಿಟಿವ್ ಆಗಿ, ಓಕೆನಾ?
ಆಗಲ್ಲ.
ಹ್ಞೂ, ಹಂಗೆ ಪಾಸಿಟಿವ್ ಆಗಿರಬೇಕು, ಹೌದು ತಾನೇ? ಹ್ಞೂ, ಆರಾಮಾಗಿರು. ಸೊ ಬ್ರೇಕ್ ತಗೋ ತರ್ಟಿ ಸೆಕೆಂಡು. ನೀರು ಕುಡಿತೀಯಾ?
ಹ್ಞೂ, ಬೇಡ.
ಹ್ಞೂ, ಗುಡ್. ಕೇಳು, ಎದಕ್ಕೆ ಕೋಪ ಮಾಡ್ಕೊಂಡಿದ್ಯಾ? ಇನ್ನೊಂದು ಸೆಟ್ ಮಾಡಂದ್ರೆ ಮಾಡ್ತೇ ತಾನೆ? ಯಾಕೆ ಕ್ಯಾಮ್ರಾ ಬಂದರೆ ಸಾಕು, ಸುಮ್ಮನೆ ಇರ್ತಾಳೆ ಅವಳು. ಇನ್ನು ಬಾ, ಮಾಡು ಮಾಡು ಬೇಗ. ಲಾಸ್ಟ್ ಫೈವ್ ಮಾಡು. ಐ ಡೌರಾಣಿ, ಲಾಸ್ಟ್ ಫೈವ್ ಮಾಡು ಮಾಡು. ಹ್ಞೂ ಹ್ಞೂ four, last three, last two, last one. Good. ಅಲ್ಲೇ ಹೋಲ್ಡ್ ಮಾಡ್ತೀಯಾ? ಹೋಲ್ಡ್ ಮಾಡಿ, ಕೂತ್ಕೋ ಬೇಗ ಬೇಗ ಮಾಡು. ಹಾಂ, good. Nine, eight, seven, six, five, four, three, two, one. Kushama, ಇಲ್ಲಿ ಇರ್ತೀರ ಕೈಯಲ್ಲಿ
ಹ್ಞೂ. ಅಪ್ಪ,
ಹೋಗ್ತಾ ಇದೆಯಾ? ಹಾಂ, ಅವಳೇನಂತೆ ಬೈತೀಯಾ? ಹಾಂ, ನೋಡಿ ಇವಳು, ಹಾಂ, ಭಾರಿ ಬೆರ್ಕಿದೆ ಇವಳು.
ನನ್ನ ಯಾರನ್ನ ಒಯ್ತಾರ.
ಇವಳು ನೋಡಿ, ಇವಳು ನೋಡೋಕೆ ಮಾತ್ರ ಸೈಲೆಂಟ್ ಆಗಿದ್ದಾಳೆ. ನಾನು ಒಬ್ಬನೇ ಕ್ಯಾ ವೀಡಿಯೋ ಮಾಡಲಿಲ್ಲ ಅಂದ್ಕೊಳ್ಳಿ, ಬೈತಾ ಇರ್ತಾಳೆ. ಹಾಂ, ನೋಡೋಕೆ ನೀವು ನಿಮ್ಗೆ ಅನಿಸ್ತಾ ಇರುತ್ತಲ್ವ, ಇವಳು ಎಷ್ಟು ಕಷ್ಟ ಕೊಡ್ತಾನೆ ನೋಡಿ ಅಂತ. ಬಟ್ ಇವಳು ಎಷ್ಟು ನೋಡಿ ಇವಾಗ, ಆಮೇಲೆ ಕ್ಯಾಮ್ರಾ ಆಫ್ ಮಾಡ್ತೀನಿ ನೋಡಿ, ಆಮೇಲೆ ಎಷ್ಟು ಬೈತಾಳೆ ಗೊತ್ತಾ ಅವಳು. ಎಲ್ಲ ತೋರಿಸು ಸ್ವಲ್ಪ ಮಕ್ಕ ನಿಂದು. ಹಾಂ, ಬೈತಿದ್ಯಾ? ಹಾಂ, ಹ್ಞೂ, ಇಲ್ಲಮ್ಮ, ಬೈತಿದ್ಯಾ?
ಇಲ್ಲ ಅಮ್ಮ.
ಬೈದೆ ಅಂದರೆ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ ನಿಂದು. ಹಾಂ ಟೊಮ್ಮಿ ಬರ್ತೀನಿ ನೋಡಿ ಹಿಂಗೆ ಮಗಳ. ಹಿಂಗೆ ನೋಡಿ ತರಲೆ ನೀನು ನೋಡಿ ಇವಳು ನೋಡಿ ಹೆಂಗೆ ಮಾಡ್ತಾಳೆ ನೋಡಿ ಇವಳು.
ಎತ್ತೆ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಎತ್ತಿ ನಂಗೆ ಒಂದು ಸೆಕೆಂಡ್.
ಏಯ್ ಇಲ್ಲಿ ಏಯ್ ಸುಮ್ಮನೆ ರಾಮ. ಅಯ್ಯೋ ಬಿಡಮ್ಮ, ಹಂಗೆಲ್ಲ ಮಾಡ್ಬಾರ್ದು. ಇವಳು ನೋಡಿ ಫಾರ್ಟಿ ಕೆ ಜಿ ಅಪ್ಪ ಬಿಡು, ಹಿಂಗೆ ತರಲೆ ಅಪ್ಪ. ಹ್ಞೂ ಸುಮ್ಮನೆ ಅಮ್ಮ ಖುಷಿ ಬಾ. ಹಾಂ ಬಾ, ಹಂಗೆಲ್ಲ ಮಾಡ್ಬಾರ್ದು ಅದು.
ಎತ್ತಿದೆ ತಾನೇ?
ಹ್ಞೂ ಎತ್ತಿದೆ ಆಯ್ತು.
ಅದು ಕೊಟ್ಟು ನೋಡಪ್ಪ.
ಹ್ಞೂ ಮಾಡ್ತಾ ಇದೆಯಾ ಅಲ್ಲಿ? ಹಾಂ ಏನು ಮಾಡ್ತಾ ಇದೆಯಾ? ಏನು ಹಾಂ ಏನು ಮಾಡ್ತಾ ಇದೆಯಾ?
ನೋಡಿದ್ರು
ಹ್ಞೂ ಯಾಕೆ ಯಾಕೆ ಬರಲ್ಲ?
ಎಷ್ಟು ಕಷ್ಟ ಕೊಡ್ತೀನಿ ನೀನು.
ಆಹಾ, ಏನು ಕಷ್ಟ ಕೊಡ್ತೀನಿ? ಯಾಕೆ? ಏನು ಕಷ್ಟ ಕಷ್ಟ ಇಲ್ಲ, ಮಾಡ್ಬೇಕು ನೀನು. ಸ್ವಲ್ಪ ಸ್ವಲ್ಪನೇ ಮಾಡಿಸ್ತಾ ಇದ್ದೀನಿ ತಾನೇ ನಿನಗೆ?
ಸ್ವಲ್ಪ ಮಾಡ್ತೀಯ ನೀನು?
ಹಾಂ ಮತ್ತೆ ಮತ್ತೆ ಎಷ್ಟು ಮಾಡಿಸಿದ್ದೀನಿ?
ಒನ್ ಅವರ್ ಆಯ್ತು ನಾವು ಬಂದು.
ಎಲ್ಲಿ ಒನ್ ಅವರ್ ಆಗಿದೆ?
ಐದು ಗಂಟೆಗೆ ಬಂದು.
ಎಷ್ಟಾಯ್ತು? ಅಯ್ಯಪ್ಪ, ಅಯ್ಯೋ ಆಯ್ತು ಆಯ್ತಪ್ಪ.